ಮಧ್ಯಸ್ಥಿಕೆಯನ್ನ ವಹಿಸಿದಂತಹ ಅಮೆರಿಕಾಗೆ ಭಾರಿ ಮುಖಭಂಗವಾಗಿದೆ. ಈ ಸಂದರ್ಭದಲ್ಲಿ ಭಾರತ ಪಾಕ್ ಮಧ್ಯೆ ಕದನ ವಿರಾಮ ಎಂದಿದ್ದಂತಹ ಅಮೆರಿಕ ಟ್ವೀಟ್ ಮಾಡಿ ಸಂಧಾನ ಯಶಸ್ವಿ ಅನ್ನುವಂತಹ ಮಾತುಗಳನ್ನಾಡಿದ್ರು ಡೊನಾಲ್ಡ್ ಟ್ರಂಪ್ ಅವರು. ತಕ್ಷಣದಿಂದಲೇ ಕದನ ವಿರಾಮ ಜಾರಿ ಅಂತ ಹೇಳಿ ಅಮೆರಿಕ ಹೇಳಿತ್ತು. ಅಮೆರಿಕದ ಮಾತನ್ನ ಧಿಕ್ಕರಿಸಿದಂತಹ ಪಾಪಿ Pakistan, Pakistan ದಿಂದ ಕದನ ವಿರಾಮ ಉಲ್ಲಂಘನೆಯಾಗಿದೆ. ಟ್ರಂಪ್ ಟ್ವೀಟ್ ಬಳಿಕ ಕಾಶ್ಮೀರದಲ್ಲಿ ಪಾಕ್ ಅಟ್ಯಾಕ್ ಮಾಡಿದೆ. ಈಗ ಅಮೆರಿಕಾಗೆ ನಾನು ಯಾಕೆ ಮಧ್ಯಪ್ರವೇಶ ಮಾಡಿದ್ನೋ ಅಂತ ಹೇಳಿ ತಲೆ ಮೇಲೆ ಕೈ ಇಟ್ಕೊಂಡು ಕೂರುವಂತಹ ಪರಿಸ್ಥಿತಿ. ಯಾಕೆಂತಂದ್ರೆ ಅಮೆರಿಕ ಮಧ್ಯಸ್ಥಿಕೆ ವಹಿಸಿತ್ತು. ಮಧ್ಯಸ್ಥಿಕೆ ವಹಿಸಿ ಬಹಳಷ್ಟು ಗಂಟೆಗಳ ಕಾಲ ಮಾತುಕತೆಯನ್ನ ಕೂಡ ಆಡಿ ಸಂಧಾನ ಮಾಡುವಲ್ಲಿ ಯಶಸ್ವಿ ಕೂಡ ಆಗಿತ್ತು. ಭಾರತ ಪಾಕ್ ಮಧ್ಯೆ ಕದನ ವಿರಾಮ ಅಂತ ಕೂಡ ಅಮೆರಿಕ ಎಕ್ಸ್ ಖಾತೆಯಲ್ಲಿ ಸಂಧಾನ ಯಶಸ್ವಿ ಅಂತ ಕೂಡ ಹೇಳಿದ್ರು. ಬಟ್ ಆದ್ರೆ ಡೊನಾಲ್ಡ್ ಟ್ರಂಪ್ ಹೇಳಿದಂತಹ ಮಾತಿಗೆ ಬೆಲೆ ಇಲ್ವಾ? Pakistan ಬೆಲೆ ಕೊಟ್ಟಿಲ್ಲ. ಬಟ್ ಆದ್ರೆ ನಮ್ಮ ಭಾರತ ಡೊನಾಲ್ಡ್ ಟ್ರಂಪ್ ಅವರ ಮಾತಿಗೆ ಬೆಲೆ ಕೊಟ್ಟು ಸುಮ್ಮನೆ ಕೂಡ ಇತ್ತು. ಬಟ್ ಆದ್ರೆ ಕೆದಕಿ ಕೆಣಕಿ ಒಡ್ಸ್ಕೊಳ್ಳೋ ಬುದ್ಧಿ ಮಾತ್ರ ಬಿಡ್ತಾ ಇಲ್ಲ Pakistan. ಡೊನಾಲ್ಡ್ ಟ್ರಂಪ್ ಅವರು ಕೂಡ ಸಂಧಾನ ಮಾತುಕತೆ ಯಶಸ್ವಿಯಾಗಿದೆ ಅಂತ ಕೂಡ ಹೇಳಿದ್ರು. ತಕ್ಷಣದಿಂದಲೇ ಕದನ ವಿರಾಮ ಜಾರಿ ಅನ್ನುವಂತಹ ಮಾತುಗಳನ್ನಾಡಿದ್ರು. ಈಗ ಮುಖಭಂಗವಾಗಿದೆ ಅಮೆರಿಕಾಗೆ. ಅಮೆರಿಕ ಮಾತನ್ನ ಧಿಕ್ಕರಿಸದೆ ಇದೀಗ ಪಾಪಿ Pakistan. Pakistan ದಿಂದ ಕದನ ವಿರಾಮ ಉಲ್ಲಂಘನೆಯಾಗಿದೆ. ಟ್ರಂಪ್ ಟ್ವೀಟ್ ಬಳಿಕ ಕಾಶ್ಮೀರದಲ್ಲಿ ಪಾಕ್ ಅಟ್ಯಾಕ್ ಮಾಡಿರುವಂಥದ್ದು. ಭಾರತ ಮತ್ತು Pakistan ಜೊತೆ ರಾತ್ರಿಯಿಡೀ ನಡೆದ ಮಾತುಕತೆಯಲ್ಲಿ ಉಭಯ ದೇಶಗಳು ಕದನ ವಿರಾಮಕ್ಕೆ ಸಮ್ಮತಿಯನ್ನ ಸೂಚಿಸಿವೆ. ಬುದ್ಧಿವಂತಿಕೆಯಿಂದ ಮತ್ತು ಪ್ರಜ್ಞಾಪೂರ್ವಕವಾಗಿ ಎರಡೂ ದೇಶಗಳು ಒಪ್ಪಿಕೊಂಡಿರೋದಕ್ಕೆ ಶುಭಾಶಯ ಅನ್ನುವಂತಹ ಮಾತುಗಳನ್ನಾಡಿದ್ರು. ಇದೀಗ Pakistan ಕದನ ವಿರಾಮ ಉಲ್ಲಂಘನೆ ಮಾಡಿದೆ, ಅಮೆರಿಕಾಗೆ ಮುಖಭಂಗವಾಗಿದೆ.